ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎರಡು ಕಾರಣಕ್ಕೆ ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಯಾವತ್ತಿದ್ದರೂ ಪ್ರಶಂಸಿಸಲೇಬೇಕು. ಒಂದು ಅದರ ಶಿಸ್ತು, ಎರಡನೆಯದು ಅದರ ಬದ್ಧತೆ. 100 ವರ್ಷಗಳ ಪ್ರಾಯವಾಗಿರುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮೊದಲನೆಯ ದಿವಸದಿಂದ ಹಿಡಿದು ಈ 100 ವರ್ಷದವರೆಗೆ ಈ ಎರಡು ತನ್ನ ನಿಲುವುಗಳೇನಿದೆ ಅದರಲ್ಲಿ ಮಾತ್ರ ಯಾವತ್ತೂ ವ್ಯತ್ಯಾಸವನ್ನು ಮಾಡಿಕೊಂಡಿಲ್ಲ. ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಲಿಕ್ಕೆ ಇಷ್ಟೆಲ್ಲ ಅಡ್ಡಿ ಆತಂಕಗಳು ಬಂದವು. ಇನ್ನಿಲ್ಲದ ಹಾಗೆ ಪ್ರಹಾರ ಮಾಡಲಾಯಿತು. ಸರ್ಕಾರವೇ ಹೇಗಾದರೂ ಮಾಡಿ ಇದನ್ನು ನಿಲ್ಲಿಸಬೇಕು ಅಂತ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತೀವಿ. ಅಲ್ಲಿರುವಂಥ ಜಿಲ್ಲಾ ಸಚಿವನೇ ಇದಕ್ಕೆ ಅಡ್ಡಗಾಲಾಗುವ ಪ್ರಯತ್ನ ಮಾಡ್ದ. ಬೇರೆ ಬೇರೆ ಸಂಘಟನೆಗಳನ್ನು ಇದರಲ್ಲಿ ತೊಡಗಿಸಲಾಯಿತು. ಆದರೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲಿಯವರೆಗೂ ಚಕಾರ ಶಬ್ದವನ್ನು ನುಡಿದಿಲ್ಲ. ಅದರ ನಾಯಕರ್ಯಾರು ಕೂಡ ಇದನ್ನು ಖಂಡನೆಯನ್ನು ಮಾಡಿಲ್ಲ ಮತ್ತು ವ್ಯವಸ್ಥೆಯ ಬಗ್ಗೆ ಮಾತನಾಡ್ತಾ ಇಲ್ಲ. ಅವರ ಏಕಮೇವ ಲಕ್ಷ್ಯ 100 ವರ್ಷದ ಪೂರೈಸಿದ ಸಂದರ್ಭದಲ್ಲಿ ಪಥಸಂಚಲನವನ್ನು ಶಾಂತಿಯಿಂದ ನೆರವೇರಿಸಬೇಕು. ಅದಕ್ಕೆ ಎಂಥೇ ಅಡ್ಡಿ ಆತಂಕಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೋಬೇಕು. ತನ್ಮೂಲಕ ತನ್ನ ಸಂಕಲ್ಪ ಏನಿದೆ ಅದನ್ನು ನೆರವೇರಿಸಬೇಕು. ಚಿತ್ತಾಪುರದ ಪಥಸಂಚಲನದ ವಿಚಾರ ಬಂದ ಕೂಡಲೇ ನಾನು ಇದ್ದಕ್ಕಿದ್ದ ಹಾಗೆ ನನ್ನೊಳಗೆ ರಕ್ತ ಕೊತ್ತ ಕೊತ್ತ ಕೊದಲಿಕ್ಕೆ ಶುರು ಮಾಡ್ತೇನೆ. ಯಾಕೆ ಅಂತಂದರೆ ನಮ್ಮ ದೇಶದಲ್ಲಿ ಶಾಂತಿಯಿಂದ ನೆರವೇರಿಸುವಂಥ ಕಾರ್ಯಕ್ರಮಕ್ಕೂ ನೀವು ಈ ರೀತಿ ಅಡ್ಡಿ ಮಾಡಲಿಕ್ಕೆ ಶುರು ಮಾಡಿದರೆ ಈ ದೇಶದಲ್ಲಿ ತನ್ನ ಮೂಲಭೂತ ಹಕ್ಕುಗಳ ಬಗ್ಗೆ ಮನುಷ್ಯ ಯಾವ ರೀತಿಯ ಆತಂಕವನ್ನು ಮುಂದಿನ ದಿನಗಳಲ್ಲಿ ಎದುರಿಸಬೇಕಾಗಬಹುದು ಎನ್ನುವಂಥ ಮನಸ್ಥಿತಿ ಉಂಟಾಗಿಬಿಡುತ್ತೆ ಜನಸಾಮಾನ್ಯರಿಗೆ. ಇದು ಕೇವಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಮಾತ್ರ ಸಂಬಂಧಪಟ್ಟ ವಿಚಾರ ಅಲ್ಲ. ಇದು ಈ ದೇಶದಲ್ಲಿರುವ ಯಾವುದೇ ಒಂದು ಸಂಘಟನೆ ತನ್ನ ಸಂಪ್ರದಾಯ, ತನ್ನ ಆಚರಣೆಯನ್ನು ನೆರವೇರಿಸಲಿಕ್ಕೆ ಅದಕ್ಕೆ ಸಂಪೂರ್ಣವಾದಂಥ ಹಕ್ಕಿರಬೇಕು, ಅಧಿಕಾರ ಇರಬೇಕು, ಸ್ವಾತಂತ್ರ್ಯ ಇರಬೇಕು. ಆದರೆ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವ ಕುಮ್ಮಕ್ಕು ಮಾಡಿ ಅಲ್ಲಿ ಆಗಲಾರದ ಹಾಗೆ ಒಂದಷ್ಟು ಜನರನ್ನು ಎತ್ತಿ ಕಟ್ಟಿ ರಾಜ್ಯಾದ್ಯಂತ ಅದನ್ನು ಸಂಚಲನಾತ್ಮಕ ವಿಚಾರ ಮಾಡ್ತಾರೆ, ಆ ಜನರಲ್ಲಿ ಒಂದು ಚಿತ್ತಕ್ಷೋಭೆಯನ್ನು ಉಂಟು ಮಾಡ್ತಾರೆ ಅಂತಂದರೆ ಎಂಥ ಹೀನ ರಾಜಕಾರಣಕ್ಕೆ ಇವರೆಲ್ಲ ಇಳಿದಿದ್ದಾರೆ ಅಂತ ಬೇಸರ ಆಗುತ್ತೆ. ಇಷ್ಟು ಸುದೀರ್ಘವಾದ ಪೀಠಿಕೆ ಹಾಕಲಿಕ್ಕೆ ಕಾರಣ ಏನು? ಕಾರಣ ಏನು ಅಂದರೆ, ಈಗ ಇದರ ಕುರಿತಾಗಿ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ನೀಡಲಾಗಿದೆ. ಮತ್ತೆ ಶಶಿಕಿರಣ್ ಶೆಟ್ಟಿ ಅವರ ಮುಂದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ನ್ಯಾಯವಾದಿಯಾದಂಥ ಹಿರಿಯ ವಕೀಲರಂಥ ArunShyam ಅವರನ್ನು ಕರ್ಕೊಂಡೋಗಿ ತಮ್ಮ ಮನವಿಯನ್ನು ಇಟ್ಟಿದ್ದಾರೆ, ತಮ್ಮ ಪ್ರಪೋಸಲನ್ನು ಕೊಟ್ಟಿದ್ದಾರೆ. ಚಿತ್ರಗಳ ಸಮೇತ, ಫೋಟೋಗಳ ಸಮೇತ, ಸಮಯದ ಸಮೇತ, ವೇಳಾಪಟ್ಟಿಯ ಸಮೇತ ಅದನ್ನು ನೋಡಿದರೆ ಒಂದು ಸಂಘ, ಒಂದು ಸಂಘಟನೆ ಅಂದರೆ ಹೀಗಿರಬೇಕು ಅಂತ ನಿಮ್ಗೆ ಅನ್ಸತ್ತೆ ಸ್ವಾಮಿ. ನಿಜಕ್ಕೂ ಹೇಳ್ತೀನಿ ನೋಡಿ, ಒಂದು ವಿಸಿಲ್ ಹೊಡೆದ್ರೆ ಸಾಕು, ಇಡೀ ದೇಶದ ಜನ ಚಿತ್ತಾಪುರದ ಹತ್ರ ದಂಡೆತ್ತಿ ಬರ್ತಾರೆ. ಲಕ್ಷ ಲಕ್ಷ ಸಂಖ್ಯೆಗಳಲ್ಲಿ ಕರಸೇವಕರು ಬಂದು ಸೇರಲಿಕ್ಕೆ ಕ್ಷಣಾರ್ಧದ ಒಂದು ಕರೆ ಸಾಕು. ಆದರೆ ಶಶಿಕಿರಣ್ ಶೆಟ್ಟಿ ಅವರು ಇದರಿಗೆ ಕೊಟ್ಟಿರುವಂಥ ಪ್ರಪೋಸಲ್ ಇದೆಯಲ್ಲ, ಅದರಲ್ಲಿ ಎಷ್ಟು ತಾಳ್ಮೆಯಿಂದ, ಸಹನೆಯಿಂದ ಮತ್ತು ಒಂದು ಕಾರ್ಯಕ್ರಮವನ್ನು ನಿಯೋಜನೆ ಮಾಡಬೇಕು, ಅದಕ್ಕೆ ಅದರದೇ ಆದಂಥ ಪರಿಧಿಯನ್ನು ಇಟ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದರ ಕಾರ್ಯಾಚರಣೆಯನ್ನು ಬರೀತಾರೆ. ಹೇಳ್ತಾ ಹೋಗ್ತೀನಿ ಕೇಳಿ. ಸುಮಾರು ಚಿತ್ತಾಪುರದಲ್ಲಿ 600ರಿಂದ 850ರಷ್ಟು ಜನ ಕರಸೇವಕರು ಗಣವೇಶವನ್ನು ಧರಿಸಿ ಪಥಸಂಚಲನೆಯನ್ನು ಮಾಡ್ತಾರೆ. ನಮಗೆ 2 ದಿನಾಂಕಗಳು ಇದ್ದಾವೆ. ಇದರಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ಕೊಡಿ. ಒಂದು ನವೆಂಬರ್ 13ಕ್ಕೆ ಮಾಡಲಿಕ್ಕೆ ಅವಕಾಶ ಕೊಡಿ, ಇಲ್ಲ ನವೆಂಬರ್ 16ಕ್ಕೆ ಮಾಡಲಿಕ್ಕೆ ಅವಕಾಶ ಕೊಡಿ. ಇಡೀ ಕಾರ್ಯಕ್ರಮದ ಒಟ್ಟು ಸಮಯ, ಈ ಪಥಸಂಚಲನದ ಸಮಯ 37ರಿಂದ 45 ನಿಮಿಷ ಆಗತ್ತೆ. ತದನಂತರ ಒಂದು ಭಾಷಣ ಇರುತ್ತೆ. ಎಲ್ಲವೂ ಸೇರಿ 3 ಗಂಟೆ ಒಳಗಡೆ ಮುಗಿಯುತ್ತೆ, 2ರಿಂದ 3 ಗಂಟೆ ಒಳಗೆ ಮುಗಿಯುತ್ತೆ. ಇಡೀ ರಸ್ತೆಯ ಉದ್ದಕ್ಕೂ ನಾವೇ ಸಂಚಾರವನ್ನು ನಿಯಂತ್ರಿಸ್ತೇವೆ. ಒಂದು ಇಕ್ಕಟ್ಟಾದ ಜಾಗದಲ್ಲಿ ಪೊಲೀಸರು ನಿಯೋಜನೆಯನ್ನು ಮಾಡಿದರೆ ಒಳಿತು. ನಾವು ಎಲ್ಲಿಯೂ ಕೂಡ ಘೋಷಣೆಯನ್ನು ಕೂಗುವುದಿಲ್ಲ, ನಮ್ಮ ಶಿಸ್ತನ್ನು ಮೀರಿ ನಡೆಯುವುದಿಲ್ಲ, ಬೇರೆಯವರಿಗೆ ಆಸ್ಪದ ಕೊಡೋದಿಲ್ಲ. ನಮ್ಮ ಏನು ರೀತಿ ರಿವಾಜುಗಳಿದ್ದಾವೆ ಅದರ ಮೂಲಕ ನಮ್ಮ ಪಥಸಂಚಲನ ನಡೆಯುತ್ತೆ. ಅದಕ್ಕೆ ಮಾನ್ಯ ನ್ಯಾಯಾಲಯ ಅನುಮತಿಯನ್ನು ಕೊಡಬೇಕು ಅಂತ ಈ ರೀತಿಯಾದಂಥ ಪತ್ರವನ್ನು ನೀಡಲಾಗಿದೆ. ಬೇರೆ ಯಾವುದೇ ಸಂಘಟನೆ ಆಗಿದ್ರೆ ಏನು ಮಾಡ್ತಿದ್ರು ಹೇಳಿ? ಬೀದಿ ರಂಪ ಮಾಡಿರೋರು, ಗಲಾಟೆ ಮಾಡಿರೋರು, ಇದು ನಮ್ಮ ಹಕ್ಕಿನ ಹರಣ ಅಂತ ಕಂಡ ಕಂಡ ಕಡೆ ಖಂಡನ ನಿರ್ಣಯಗಳನ್ನು ಮಾಡಿರೋರು, ರಾಜ್ಯಾದ್ಯಂತ ಎಲ್ಲ ಕಡೆ ನೋಡಿ, ಎಲ್ಲ ಊರಿನ ಎಲ್ಲ ಗಲ್ಲಿಗಳಲ್ಲಿ ಶಾಖೆಗಳಿದ್ದಾವೆ. ಪ್ರತಿಭಟನೆ ಮಾಡುವುದು ಕ್ಷಣಾರ್ಧದ ಕೆಲಸ. ಆದರೆ ಯಾವುದನ್ನು ಮಾಡಲಾರದೆ ನ್ಯಾಯಾಲಯದ ಆದೇಶದ ಮೇರೆಗೆ ಮತ್ತೆ ಸ್ವತಃ ಕೋರ್ಟಿನ ಮಾತಿನಂತೆ ತಲೆಬಾಗಿ ಅಶೋಕ್ ಪಾಟೀಲ್ ಎನ್ನುವಂಥ ಅಲ್ಲಿಯ ಸಮನ್ವಯಕಾರನ ಜೊತೆ ArunShyam ಅವರು ಹೋಗಿ ಸಂಜೆ 5 ಗಂಟೆಗೆ ಹೇಳಿದ್ದಕ್ಕೆ ಶಶಿಕಿರಣ್ ಶೆಟ್ಟಿ ಅವರ ಆಫೀಸ್ಗೆ ಹೋಗಿ ತಮ್ಮ ಪತ್ರವನ್ನು ನೀಡ್ತಾರೆ. ಅದರ ಸಂಪೂರ್ಣವಾದಂಥ ಕಾರ್ಯಕ್ರಮದ ವಿವರಗಳನ್ನು ನೀಡ್ತಾರೆ. ಶಾಂತಿ ಸಭೆ, ಶಾಂತಿ ಸಭೆ ಅಂದರೆ ಯಾವುದರ ಶಾಂತಿ ನನಗೆ ಅರ್ಥ ಆಗಲಿಲ್ಲ. ಅಲ್ಲ ಸ್ವಾಮಿ, ಉದ್ವಿಗ್ನತೆ ಉಂಟು ಮಾಡುವ ಜನ ಆದರೆ ಶಾಂತಗೊಳಿಸಬೇಕು. ಬೆಂಕಿ ಹಚ್ಚೋರು, ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಹೊಡೆಯೋರು, ಹೋಗುವ ಶೋಭಾಯಾತ್ರೆಯ ಮೇಲೆ ಬಾಂಬ್ ಹಾಕೋರು, ಅಶ್ರುವಾಯು ಸಿಡಿಸೋರು, ಇವರೆಲ್ಲ ಇದ್ದಾಗ ಶಾಂತಿಯನ್ನು ಮಾಡಬೇಕಾಗತ್ತೆ. ಶಾಂತವಾಗಿ ಪಥಸಂಚಲನೆ ಮಾಡೋರು ಶಾಂತಿಯ ಪಾಠವನ್ನು ಬೋಧಿಸಲಿಕ್ಕೆ ಸಾಧ್ಯವಾ? ಎಂಥ ಅಪಾರ್ಥವನ್ನುಂಟು ಮಾಡುವ ಶಬ್ದ ಅಂತ ನನಗನಿಸಿದ್ದ ಹೌದಿದು. ಇನ್ನು ಈ ಇತರ ಸಂಘಟನೆಗಳಿದಾವಲ್ಲ, ಇತರ ಸಂಘಟನೆಗಳು ನೀವು ಲಾಠಿ ಹಿಡಿಯಬಾರದು, ಪೆನ್ನನ್ನು ಹಿಡಿಯಬೇಕು, ನಿಮ್ಮ ಸಂಘಟನೆಗೆ ಬೀಗ ಹಾಕಬೇಕು, ಯಾಕೆಂದರೆ ನೀವು ರಿಜಿಸ್ಟ್ರೇಷನ್ ಮಾಡಿಲ್ಲ, ನೀವು ಗಣವೇಶವನ್ನು ಧರಿಸಬಾರದು, ನೀವು ಈ ಡ್ರೆಸ್ ಬಾಯಿಗೆ ಬಂದ ಹಾಗೆ ಎಲ್ಲ ಮಾತಾಡ್ತಾ ಇದ್ರಲ್ಲ. ಅವ್ರು ಯಾರಾದರೂ ಸಭೆಗೆ ಬಂದಿದ್ರ? ಯಾರೂ ಇರಲಿಲ್ಲ. ಕೇವಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಮನ್ವಯಕಾರರು 4 ಜನ ಸೇರಿ ಹೋಗಿ ತಮ್ಮ ಮನವಿ ಏನಿದೆ ಆ ಮನವಿಯನ್ನು ಸಲ್ಲಿಸಿ ಬರ್ತಾರೆ. ಇವತ್ತು ಸಭೆ ಇದೆ, ಕೋರ್ಟಿನಲ್ಲಿ ಇದರ ಕುರಿತಾದ ವಿಚಾರಣೆ ಇದೆ. ವಿಚಾರಣೆ ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಧೀಶರು ಏನು ಹೇಳ್ತಾರೋ ಅದಕ್ಕನುಗುಣವಾಗಿ ನಡ್ಕೊಳ್ಳುವಂಥ ಬದ್ಧತೆಯನ್ನು ಸಂಘಟನೆ ತೋರಿಸುತ್ತೆ. ಭಾಳ ಸಂತೋಷದ ವಿಚಾರ ಏನಪ್ಪ ಅಂದರೆ, ಈ ಮಧ್ಯೆ ಧಾರವಾಡದ ಬೆಂಚಿನಲ್ಲಿ ನಡೆದಂಥ ಬೆಳವಣಿಗೆ, ಏಕಸದಸ್ಯ ಪೀಠದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಏನು ಸರ್ಕಾರ ನಿಷೇಧವನ್ನು ಹೇರಿತ್ತಲ್ಲ, 10 ಜನಕ್ಕಿಂತ ಜಾಸ್ತಿ ಸೇರಬಾರ್ದು, ಯಾವುದೇ ಕಾರ್ಯಕ್ರಮ ಮಾಡಬಾರದು ಅಂತೆಲ್ಲ RSS ಹಣಿಯುವಂಥ ಒಂದು ದಬ್ಬಾಳಿಕೆಯ ನಿರಂಕುಶ ಪ್ರಭುತ್ವದ ದ್ಯೋತಕವಾಗಿ ಒಂದು ಆದೇಶವನ್ನು ಮಾಡಿತ್ತಲ್ಲ, ಅದಕ್ಕೆ ತಡೆಯಾಜ್ಞೆಯನ್ನು ಏಕಸದಸ್ಯ ಪೀಠದಲ್ಲಿ ನೀಡಲಾಗಿತ್ತು. ಸರ್ಕಾರ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಏನಂತ? ಆ ತಡೆಯಾಜ್ಞೆಯನ್ನು ತೆರವುಗೊಳಿಸಿ ಅಂತ. ದ್ವಿಸದಸ್ಯ ಪೀಠದಲ್ಲಿ ಅದಕ್ಕೆ ಅಪ್ಲಿಕೇಶನ್ ಹಾಕಲಾಗಿತ್ತು. ದ್ವಿಸದಸ್ಯ ಪೀಠ ಅರ್ಜಿಯನ್ನು ವಜಾ ಮಾಡಿತು. ಯಾಕೆ? ಸರ್ಕಾರ ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ಹರಣ ಮಾಡುವ ಹಾಗಿಲ್ಲ, ಆತನ ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ಬರುವ ಹಾಗಿಲ್ಲ. ಏಕಸದಸ್ಯ ಪೀಠ ನೀಡಿರುವಂಥ ತಡೆಯಾಜ್ಞೆ ಸರಿ ಇದೆ, ಆದ್ದರಿಂದ ಈ ತಡೆಯಾಜ್ಞೆಯನ್ನು ತೆರವುಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ದ್ವಿಸದಸ್ಯ ಪೀಠ ಹೇಳಿದೆ. ಸಿದ್ದರಾಮಯ್ಯನ ಸರ್ಕಾರಕ್ಕೆ ಪ್ರತಿ ಬೆಳಗ್ಗೆ ಎದುರು ಒಂದು ಸಲ ಕಪಾಳ ಮೋಕ್ಷ ಆಗತ್ತೆ. ಮಾನ ಮರ್ಯಾದೆ ಇದ್ದವ್ರಿಗೆ ಆದರೆ ಬೇಸರ ಆಗತ್ತೆ, ಸಂವೇದನಾಶೀಲತೆ ಇರಲಾರ್ದವ್ರಿಗೆ ಏನಾಗತ್ತೆ? ಈಗ ನಮ್ಮ ಚಿತ್ತ ನವೆಂಬರ್ 13, 16 ಪಥಸಂಚಲನ ನಡೆಯೋದು 100ಕ್ಕೆ 100 ದಿಟ. ಮೊದಲೇ ದಿವಸದಿಂದ ಹೇಳ್ತಾ ಇದ್ದೀನಿ, ಏಕೆಂದರೆ ಭಾರತದ ಸಂವಿಧಾನ ನಮಗೂ ಹಕ್ಕುಗಳನ್ನು ಕೊಟ್ಟಿದೆ ಅಲ್ವಾ? ನಮಸ್ಕಾರ.